ಕೋಲಾರ ಜಿಲ್ಲೆ Mulbagal ತಾಲೂಕಿನ ಹೆಬ್ಬಣ್ಣಿ ಅನ್ನುವಂಥ ಸ್ಥಳದಲ್ಲಿರುವಂತಹ ಡಾಕ್ಟರ್ ಎಸ್ ರಾಧಾಕೃಷ್ಣ ಸರ್ಕಾರಿ ಅನುದಾನಿತ ಪ್ರೌಢಶಾಲೆಯಲ್ಲಿ Rotary Mulbagal Central, Rotary Bengaluru Lakeside, Aptiv Security India Private Limited ಇವರ ಸಂಯುಕ್ತಾಶ್ರಯದಲ್ಲಿ ಅಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸೈಕಲ್ ವಿತರಣಾ ಸಮಾರಂಭವನ್ನು ನಡೆಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ರೋಟರಿ Mulbagal ಸೆಂಟ್ರಲ್ನ ಅಧ್ಯಕ್ಷರಾದಂಥ ಶ್ರೀನಿವಾಸ್ ರೆಡ್ಡಿ ಅವರು, ಕಾರ್ಯದರ್ಶಿಯಾದಂಥ ರಘುನಾಥಯ್ಯ, ಸಂಸ್ಥಾಪಕ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜ್ ಹಾಗೆ ಸದಸ್ಯರಾದ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಉಪಸ್ಥಿತರಾಗಿದ್ದರು.
ರೋಟರಿ ಸಂಸ್ಥೆ ಸದಸ್ಯರೆಲ್ಲರೂ ಕೂಡ ಇಲ್ಲಿ ಬರ್ಬೇಕಂತ ಸರ್ ಅವ್ರು ಕೇಳ್ತಾ ಇದ್ದಾರೆ. ರೋಟರಿ ಸಂಸ್ಥೆ ಸದಸ್ಯರೆಲ್ಲರೂ ಕೂಡ
ಹಾಗೂ ಸಂಸ್ಥೆ ರೋಟರಿ ಸಂಸ್ಥೆಯ ಅಧ್ಯಕ್ಷರಿಗೂ ಹಾಗೂ ಕೋಮುಲ್ ನಿರ್ದೇಶಕರು ಆದಂತಹ
ಪ್ರಭಾಕರ್ ಇಲ್ಲಿ ರೋಡ್ ಸಮಸ್ಯೆ ಅವ್ರಿಗೆ ಅಧ್ಯಕ್ಷರಿಗೆ ಹಾಕಿದ್ರೆ ಎಲ್ಲರಿಗೂ ಹಾಕ್ತಾರೆ.
ಹ್ಮ್ ಸರ್. ಹಾ ಸರ್. ಆ ಇಬ್ಬರಿಗೂ ಕೂಡ ನಾವು ರಾಧಾಕೃಷ್ಣ ಪ್ರೌಢಶಾಲೆಯ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವರ ಪರವಾಗಿ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಪ್ರಭಾಕರ್ ಸರ್ ಅವ್ರಿಗೂ ಕೂಡ.
ಕೊಟ್ಟಿದ್ದಾರೆ. ಸಂಸ್ಥೆಯು ಅವರ ಒಂದು ಸೇವೆಯನ್ನು ಗುರುತಿಸಿ, ಸರ್ ನೀವು ಮತ್ತಷ್ಟು ಬೆಳಿಬೇಕು, ಸದಾ ನಿಮಗೆ ಆಶೀರ್ವಾದ ಅಂತಕ್ಕಂಥದ್ದು ಸಿಗಬೇಕು ಅಂತ ದೇವರಲ್ಲಿ ಬಯಸ್ತಾ, ನೀವು ಆಯುರ ಆರೋಗ್ಯವಾಗಿದ್ದು ಮತ್ತಷ್ಟು ಮತ್ತಷ್ಟು ಮಕ್ಕಳಲ್ಲಿ ಸಹಾಯ ಹಸ್ತ ಅಂತಕ್ಕಂಥದ್ದು ಮಾಡುತ್ತಿರಬೇಕೆಂದು, ನಿಮಗೆ ಆ ಒಂದು ಭಾಗ್ಯವನ್ನು ದೇವರು ದಯಪಾಲಿಸಲಿ ಎಂದು ಈ ಕಾರ್ಯಕ್ರಮದಲ್ಲಿ ಬೇಡ್ಕೊಳ್ತಾ ಇದೀವಿ ಸರ್.
ಎಲ್ಲೋ ಹೋದಾಗ ಅಲ್ಲಿ ಆ ಡಾಕ್ಟ್ರು ನಮ್ ಸ್ಟೂಡೆಂಟ್ ಅಂತ ಹೇಳಿದ್ರು. ಅಷ್ಟೆಲ್ಲ ಯಾಕೆ, ನಿಮ್ಮೂರ್ನವರೇ ಆದಂತ ನಮ್ಮ ರಾಮಚಂದ್ರಪ್ಪ ಅವರ ಮಗ ಒಬ್ಬ ಆಲ್ ಇಂಡಿಯಾ ಲೆವೆಲ್ ಅಲ್ಲಿ ಅಸಿಸ್ಟೆಂಟ್ ಕಮಾಂಡೆಂಟ್ ಆಗಿ ಸೆಲೆಕ್ಟ್ ಆಗಿ ಡೆಲ್ಲಿನಲ್ಲಿದ್ದಾರೆ ಈಗ. ಇನ್ನೊಬ್ಬ ಮಗ ಎಂ ಬಿ ಬಿ ಎಸ್ ಆಗಿ ಈಗ ಎಂ ಡಿ ಗೈನಕಾಲಜಿನ ಅದು ಯಾವ್ದು ಜನರಲ್ ಮೆಡಿಸಿನ್ ಜನರಲ್ ಮೆಡಿಸಿನ್ ಅಲ್ಲಿ ಸೀಟೇ ಸಿಗಲ್ಲ ಅಂತದು ನಮ್ಮ ರಾಮಚಂದ್ರಪ್ಪನವ್ರ ಮಗ ಜನರಲ್ ಮೆಡಿಸಿನ್ ಅಲ್ಲಿ ಎಂ ಡಿ ಮಾಡ್ತಾ ಇದ್ದಾರೆ, ನಿಮ್ ಭಾಗದವ್ರೆ.
ಹೌದು, ವಿದ್ಯಾರ್ಥಿಗಳ ಬಾಳನ್ನ ರೂಪಿಸಿಕೊಟ್ಟಿರ್ತಕ್ಕಂಥ ಒಂದು ಸಂಸ್ಥೆ. ಆ ಸಂಸ್ಥೆ ಮತ್ತಷ್ಟು ಬೆಳೆಯಲಿ ಎಂದು ಈ ಒಂದು ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಬಗ್ಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೂ ನಿಮ್ಮ ಒಂದು ಬಾಳು ಬಂಗಾರವಾಗಲಿ ಅಂತ ಬಯಸ್ತಾ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ ಸರ್, ಚಪ್ಪಾಳೆಗಳ ಮುಖಾಂತರ.
ನಿಮ್ಮ ಕಾರ್ಯದರ್ಶಿ ಆದಂತ ರಾಜಣ್ಣ ಅವ್ರ ಮಗ ಕೂಡ, ಅವರು ಎಂ ಡಿ ಆಯ್ತಾ, ಎಂ ಡಿ ಮಾಡ್ತಾ ಇದ್ದಾರೆ. ಅವ್ರ ಮಗ ಕೂಡ ನಮ್ಮ ಶಾಲೆಯಲ್ಲೇ ಓದಿದ್ದು.
ಇಲ್ಲಿ ನಡಿಬೇಕು ಅಂದ್ರು ಕಾರಣ ಕಾರಣ ನಾಗರಾಜನ್ ಅವರು. ನಾನು ನಾನು ಹೇಳಿದೆ, ಅಣ್ಣ, ಈ ತರ ಗ್ರೂಪ್ ಅಲ್ಲಿ ಸೈಕಲ್ ವಿತರಣೆ ಆಗ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು. ನಾನು ಓದಿರ್ತಕ್ಕಂಥ ಶಾಲೆ ಹೆಬ್ಬಣಿ ಅನುದಾನಿತ ರಾಧಾಕೃಷ್ಣ ಪ್ರೌಢಶಾಲೆಯಲ್ಲಿ ನಮ್ಮ ಹಳ್ಳಿಯ ವಿದ್ಯಾರ್ಥಿಗಳು ತುಂಬಾ ದೂರದಿಂದ ಬರ್ತಾ ಇದ್ದಾರೆ ವಿದ್ಯಾರ್ಥಿನಿಯರು, ಅವರಿಗೆ ಅನುಕೂಲ ಆಗುತ್ತೆ ಅಂತಂದ್ರೆ ನಾಗರಾಜನ್ ಅವರು ಒಂದೇ ಮಾತು ಹೇಳಿದ್ದು, ಈ ಒಂದೇ ಪ್ರೌಢಶಾಲೆಗಲ್ಲ, ಸರ್ಕಾರಿ ಶಾಲೆಗಳನ್ನು ಕೂಡ ಜಾಯಿನ್ ಮಾಡ್ಕೊಳ್ಳಿ, ಎಷ್ಟೇ ಜನ ಎಷ್ಟು ಜನ ಮಕ್ಕಳಿದ್ರು ಕೂಡ ನೀನ್ ಅದನ್ನ ಹಾಕು, ನಾನು ಕೂಡ ನಿನ್ ಸಪೋರ್ಟ್ ಮಾಡ್ತೀನಿ. ಮುಖ್ಯವಾಗಿ ವಿದ್ಯಾರ್ಥಿನಿಯರು ಎಷ್ಟು ಜನ ಇದ್ರು, ಏಯ್ತ್ ಮತ್ತು ನೈನ್ತ್ ಸ್ಟ್ಯಾಂಡರ್ಡ್ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಸಲ್ಬೇಕು ಅಂತ ಹೇಳಿದ್ರು. ಅದರ ಸಲುವಾಗಿ ಮತ್ತು ರೋಟರಿ ನಾನು ಸದಸ್ಯನಾಗ್ಬೇಕು ಅಂತ ಕೂಡ ಕಾರಣ ನನ್ನ ನಾಗರಾಜನ್ ಅವರು ಸೇವಾ ಮನೋಭಾವನೆ ಇರ್ತಕ್ಕಂಥ ರೋಟರಿ ಕ್ಲಬ್ ನಲ್ಲಿ ನಂದು ಸೇವಾ ಭಾವನೆ ಇದೆ, ನಿಂದು ಸೇವನಾ ಸೇವಾ ಭಾವನೆ ಇದೆ, ಅದರಿಂದ ನಿನ್ನಂತವ್ರು ರೋಟರಿಯಲ್ಲಿ ಇರ್ಬೇಕು ಅಂತ ಹೇಳಿ ನನ್ನನ್ನು ಕರೆಸಿ ರೋಟರಿ ಸದಸ್ಯನನ್ನಾಗಿ ಮಾಡಿದ್ದು ಕೂಡ ನಾಗರಾಜನ್ ಅವರು ಮತ್ತು ಇತರರು ಕೂಡ ಇದ್ದಾರೆ. ನಮ್ಮ ರಮೇಶನ್ ಅವರು, ರಾಜನ್ ಅವರು, ರವೀಂದ್ರ ಅವರು, ನಮ್ಮ ಅಧ್ಯಕ್ಷರು, ಸುಮಾರು ಜನ ಇದ್ದಾರೆ. ನಮ್ಮ ರೋಟರಿ ಎಲ್ಲಾ ಸದಸ್ಯರು ಕೂಡ ನಾನು ಈ ಮೂಲಕ ನಿಮ್ಮೆಲ್ಲರ ಮೂಲಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ರೋಟರಿ ಸಂಸ್ಥೆ ಈ ಒಂದು ಗ್ರಾಮೀಣ ಭಾಗದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸಗಳನ್ನು ಮಾಡ್ತಾ ಇದೆ. ನಿಮಗೆಲ್ಲ ತಿಳಿದ ಹಾಗೆ ಗ್ರಾಮೀಣ ಭಾಗದಲ್ಲಿ ಹೆಣ್ಮಕ್ಳು ದೂರದಿಂದ ಸ್ಕೂಲ್ ಬರ್ಬೇಕಂದ್ರೆ ತುಂಬಾ ಕಷ್ಟ ಇರೋ ಅದೊಂದು ಕಾರಣಕ್ಕಾಗಿ ಸುಮಾರು ಮನೆಗಳಲ್ಲಿ ಹೆಣ್ಮಕ್ಳನ್ನು ಶಾಲೆಗೆ ಕಳಿಸ್ತಾ ಇಲ್ಲ. ಆ ಒಂದು ಕಾರಣದಿಂದ ನಮ್ಮ ರೋಟರಿ ಸಂಸ್ಥೆ ಕಳೆದ ಸುಮಾರು ವರ್ಷಗಳಿಂದ ಪ್ರತಿ ವರ್ಷ ನಮ್ಮ ಕೋಲಾರ ಝೋನ್ಗೆ ನೂರು ಸೈಕಲ್ಗಳನ್ನ ಕೊಡ್ತಾ ಬರ್ತಾ ಇದೆ..